Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಾಹಿ ಅಮ್ಮನವರ ಒಂದು ಪವರ್ಫುಲ್ ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಯಾರೆಲ್ಲ ಒಂದು ಸರ್ವ ಕಷ್ಟಗಳಿಂದ ಆಚೆ ಬರಬೇಕು ಅಂತ ಇದ್ದೀರೋ ಅವರೆಲ್ಲರೂ ಪ್ರತಿಯೊಬ್ಬರೂ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಮಂತ್ರವನ್ನು ಯಾವ ಸಮಯದಲ್ಲಿ ಹೇಳ್ಕೊಳ್ಬೇಕು, ಹೇಗೆ ಹೇಳ್ಕೊಳ್ಬೇಕು, ಎಷ್ಟು ದಿನಗಳ ಕಾಲ ಹೇಳ್ಕೊಳ್ಬೇಕು, ಪ್ರತಿನಿತ್ಯ ಎಷ್ಟು ಸಾರಿ ಹೇಳ್ಕೊಳ್ಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದಂತೂ ಮರೆಯೋದಕ್ಕೆ ಹೋಗಬೇಡಿ. Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ತಾಯಿ ವರಾಹಿ ಅಮ್ಮನವರ ವಿಡಿಯೋಗಳನ್ನ ನಾನು ತುಂಬ ವಿಡಿಯೋಗಳನ್ನು ಮಾಡಿದ್ದೀನಿ. ತಾಯಿ ವರಾಹಿ ಅಮ್ಮ ಅಂತಂದ್ರೇ ನಮಗೆ ಸಕಲ ಸೌಭಾಗ್ಯಗಳನ್ನು ಕೊಡುವಂಥ ಒಂದು ತಾಯಿ ಅಂತಲೇ ನಾವು ಹೇಳಬಹುದು. ತಾಯಿಯನ್ನು ನಂಬಿದ್ರೆ ಹಂಡ್ರೆಡ್ಗೆ ಆ್ಯಂಡ್ ಹಂಡ್ರೆಡ್ ಪರ್ಸೆಂಟಷ್ಟು ನಮಗೆ ಕಾರ್ಯಸಿದ್ಧಿ ಅನ್ನುವಂಥದ್ದು ಆಗುತ್ತೆ. ನೀವು ಈ ಮಂತ್ರವನ್ನು ಯಾವ ಕೆಲಸಕ್ಕೋಸ್ಕರ ಹೇಳಬೇಕನ್ನೋದನ್ನು ಸಹ ನಾನಿಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನೊಂದೇನಪ್ಪ ಅಂತಂದರೆ, ನಿಮಗೆ ಯಾರಿಗೆಲ್ಲ ಒಂದು ಕಂಕಣ ಭಾಗ್ಯ ಇನ್ನೂ ಸಿಕ್ಕಿಲ್ವೋ, ಯಾರಿಗೆಲ್ಲ ಒಂದು ಮಕ್ಕಳ ಮಕ್ಕಳು ಅಪೇಕ್ಷೆ ಇರುತ್ತೋ ಅವರು ಕೂಡ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬಹುದು. ಯಾರೆಲ್ಲ ಇನ್ನೂ ನಮಗೆ ಮದುವೆ ಆಗಿ ಐದು ವರ್ಷ ಆಯಿತು, ಹತ್ತು ವರ್ಷ ಆಯಿತು, ಇನ್ನೂ ಮಕ್ಕಳಾಗಿಲ್ಲ ಅನ್ನೋ ಅಂಥವ್ರು ಕೂಡ ಈ ಒಂದು ವರಾಹಿ ಅಮ್ಮನವ್ರನ್ನ ನಂಬಿ ಈ ಮಂತ್ರವನ್ನು ನೀವು ಹೇಳ್ಕೊಳ್ಳೋದ್ರಿಂದ ತುಂಬ ಅಂದರೆ ತುಂಬ ನಿಮಗೆ ಅತಿ ಶೀಘ್ರವಾಗಿ ಕಾರ್ಯಸಿದ್ಧಿ ಅನ್ನುವಂಥದ್ದಾಗುತ್ತೆ. ತುಂಬ ಜನ ತುಂಬ ದಿನದಿಂದ ಮದುವೆ ಆಗಬೇಕು ಅಂತ ಅಂದ್ಕೊಂಡಿರ್ತೀರಿ, ಅವರು ಸಹ ಈ ಒಂದು ಮಂತ್ರವನ್ನು ನೀವು ಹೇಳ್ಕೊಳ್ಳೋದ್ರಿಂದ ಕೂಡ ಬೇಗನೆ ನಿಮಗೆ ಕಂಕಣ ಭಾಗ್ಯ ಅನ್ನುವಂಥದ್ದು ಕೂಡಿ ಬರುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮತ್ತು ಯಾರಿಗೆಲ್ಲ ಒಂದು ದಾಂಪತ್ಯದಲ್ಲಿ ಸಮಸ್ಯೆ ಅನ್ನುವಂಥದ್ದು ಇದೆಯೋ, ಗಂಡ ಹೆಂಡತಿರ ಮಧ್ಯೆ ಚಿಕ್ಕ ಪುಟ್ಟದಕ್ಕೂ ಕೂಡ ಭಿನ್ನಾಭಿಪ್ರಾಯಗಳು ಬರ್ತಾ ಇರುತ್ತೆ, ಜಗಳಗಳು ಬರ್ತಾ ಇರುತ್ತೆ, ಅಂಥವರು ಸಹ ಈ ಒಂದು ಮಂತ್ರವನ್ನು ನೀವು ಹೇಳ್ಕೊಳ್ಬಹುದು. ತಾಯಿ ವರಾಹಿಯಮ್ಮನವರನ್ನು ನಾವು ಯಾವ ರೀತಿಯಾಗಿ ಆರಾಧನೆಯನ್ನು ಮಾಡಬೇಕನ್ನೋದು ತುಂಬ ಜನರ ಒಂದು ಕಮೆಂಟ್ ಅನ್ನೋದು ಬಂದಿತ್ತು. ಮತ್ತು ನಾನಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ನೀವು ಯಾವ ದಿನದಂದು ತಾಯಿಯನ್ನು ಆರಾಧನೆಯನ್ನು ಮಾಡಬೇಕಂದ್ರೆ ಅಮಾವಾಸ್ಯೆ, ಪೌರ್ಣಮಿ, ಪಂಚಮಿ, ಅಷ್ಟಮಿ, ಶುಕ್ರವಾರ, ಮಂಗಳವಾರದ ಹೊತ್ತು ನಾವು ತಾಯಿ ವರಾಹಿಯಮ್ಮನವ್ರನ್ನ ಆರಾಧನೆಯನ್ನು ಮಾಡಬೇಕು. ತಾಯಿಯನ್ನು ನಾವು ರಾತ್ರಿ ವೇಳೆಯಲ್ಲೇ ಆರಾಧನೆಯನ್ನು ಮಾಡುವಂಥದ್ದು. ರಾತ್ರಿ ವೇಳೆ ಅಂತಂದರೆ ತುಂಬ ಜನ ಸಮಯವನ್ನು ಕೇಳಿದ್ದೀರಿ. ಯಾವ ಸಮಯ ಅಂತಂದರೆ ನೀವು ಸಂಜೆ ಏಳು ಗಂಟೆಯ ಮೇಲ್ಪಟ್ಟು ರಾತ್ರಿ ಹನ್ನೆರಡು ಗಂಟೆಯ ಒಳಗಡೆಗೆ ನೀವು ತಾಯಿ ವರಾಹಿಯಮ್ಮನವರ ಪೂಜೆಯನ್ನು ಮಾಡಬೇಕು. ತುಂಬ ಜನರು ಈ ವರಾಹಿಯಮ್ಮನವರ ಫೋಟೋವನ್ನು ಇಟ್ಕೊಂಡಿರ್ತೀರಿ, ತುಂಬ ಜನ ವರಾಹಿಯಮ್ಮನವರ ಫೋಟೋನ ಇಟ್ಕೊಂಡಿರೋದಿಲ್ಲ. ಫೋಟೋ ಇಟ್ಕೊಂಡಿರೋರಾದರೆ ನೀವು ಫೋಟೋಗೆ ಅಲಂಕಾರವನ್ನು ಮಾಡ್ಕೊಳ್ಬಹುದು. ತಾಯಿಗೆ ಕೆಂಪು ಬಣ್ಣದ ಹೂಗಳಂದರೆ ತುಂಬ ಅಂದರೆ ತುಂಬ ಪ್ರಿಯವಾಗಿರುವಂಥದ್ದು. ಮತ್ತು ಇಲ್ಲ ನಮ್ಮ ಮನೇಲಿ ಫೋಟೋ ಇಲ್ಲ ಅನ್ನೋವಂಥವ್ರು ನೀವು ಯಾವ ರೀತಿಯಾಗಿ ಪೂಜೆಯನ್ನು ಮಾಡ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ನೋಡಿ. ಒಂದು ಮನೆಯನ್ನು ತೆಗೆದುಕೊಳ್ಳಿ. ಮನೆಯಲ್ಲಿ ಮನೆಯ ಮೇಲೆ ಸ್ವಲ್ಪ ನೀವು ಅರಿಶಿನದಿಂದ ಅದನ್ನು ಬಳದ್ಕೊಳ್ಬೇಕು. ತದನಂತರದಲ್ಲಿ ನೀವು ಅಷ್ಟದಳ ಪದ್ಮವನ್ನು ಹಾಕ್ಕೊಳ್ಳಿ. ಅದಕ್ಕೆ ಅರಿಶಿನ, ಕುಂಕುಮ, ಸ್ವಲ್ಪ ಅಕ್ಷತೆಯನ್ನು ಹಾಕಿ ಪೀಠ ಪೂಜೆಯನ್ನು ಮೊದಲಿಗೆ ನಾವು ಮುಗಿಸ್ಕೊಳ್ಬೇಕು. ನೆಕ್ಸ್ಟು ನಾವು ಒಂದು ದೀಪ ನೀವು ಅಷ್ಟಲಕ್ಷ್ಮಿ ದೀಪ ಆಗಿರ್ಬೋದು, ಇಲ್ಲ ಅಂತಂದರೆ ನಿಮ್ಮ ಮನೆಯಲ್ಲಿ ಕಾಮಾಕ್ಷಿ ದೀಪ ಆಗಿರ್ಬೋದು, ಇಲ್ಲ ದೀಪದ ಕಂಬ ಬರುತ್ತಲ್ವ ಅದು ಸಹ ಆಗಿರ್ಬೋದು. ಏನೂ ಇಲ್ಲ ಅಂದರೆ ಒಂದು ಮನನ್ ಮಣ್ಣಿನ ಹಣತೆ ಆದರೂ ಸಹ ನಡೆಯುತ್ತೆ. ಮಣ್ಣಿನ ಹಣತೆ ಆದರೆ ಅದನ್ನ ಕ್ಲೀನಾಗಿ ಸ್ವಚ್ಛವಾಗಿ ತೊಳೆದುಕೊಳ್ಬೇಕು. ತೊಳೆದ ನಂತರದಲ್ಲೇ ಅದಕ್ಕೆ ಸುತ್ತಲೂ ಅರಿಶಿನವನ್ನು ಬಳಿದು ಅದಕ್ಕೆ ಅಲ್ಲಿ ಅಲ್ಲಿ ಕುಂಕುಮವನ್ನು ಹಚ್ಚಿ ಅಲಂಕಾರವನ್ನು ಮಾಡ್ಕೊಳ್ಬೇಕು. ನೀವು ಹಿತ್ತಾಳೆ, ಬೆಳ್ಳಿ, ಪಂಚಲೋಹದ ದೀಪಗಳಾದರೂ ಸಹ ನಡೆಯುತ್ತೆ. ಅದಕ್ಕೂ ಸಹ ನೀವು ಸ್ವಲ್ಪ ಅರಿಶಿನ ಗಂಧದಿಂದ ಕುಂಕುಮದಿಂದ ಅಲಂಕಾರವನ್ನು ಮಾಡಿಕೊಂಡು ಅದನ್ನು ನೀವು ಪೀಠ ಏನು ಸಿದ್ಧತೆಯನ್ನು ಮಾಡಿರ್ತೀರೋ ಅದರ ಮೇಲೆ ಆ ದೀಪವನ್ನು ಇಟ್ಕೊಳ್ಬೇಕಾಗತ್ತೆ. ಅದರ ಮೇಲೆ ಇಟ್ಕೊಂಡು ನೀವು ಉತ್ತರ ಮತ್ತು ಪೂರ್ವಮುಖವಾಗಿ ನಾವು ಆ ದೀಪದ ಕಂಬವನ್ನು ಆ ಥರ ಜ್ಯೋತಿ ಉರಿಯೋ ರೀತಿಯಲ್ಲಿ ನಾವು ನೋಡ್ಕೊಳ್ಬೇಕಾಗತ್ತೆ. ನೋಡಿಕೊಂಡು ನೀವು ಇದನ್ನು ಅಷ್ಟಮಿ ದಿವಸ ಮಾಡ್ತೀವಿ ಅಂತಂದರೆ ಆರು ಅಷ್ಟಮಿಗಳು, ಇಲ್ಲ ಅಂತಂದರೆ ಐದು ಅಷ್ಟಮಿಗಳು ನಾವು ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ನೀವು ತಾಯಿಯಲ್ಲಿ ಕೇಳ್ಕೊಳ್ಬೇಕು, ನಂದು ಈ ರೀತಿಯಾಗಿ ಕಷ್ಟ ಇದೆ, ನಾನು ನಿನ್ನ ಐದು ಅಥವಾ ಆರು, ನೀವು ಐದನ್ನು ಮಾಡಿಕೊಂಡ್ರು ಕೂಡ ನಡೆಯುತ್ತೆ, ಆರನ್ನು ಕೂಡ ಮಾಡಿಕೊಂಡ್ರು ಕೂಡ ನಡೆಯುತ್ತೆ. ನಾನು ಐದು ಅಷ್ಟಮಿಗಳು ನಿನ್ನನ್ನು ಪೂಜೆಯನ್ನು ಸಲ್ಲಿಸ್ತೀನಿ, ಇಲ್ಲ ಅಂತಂದರೆ ಐದು ಪಂಚಮಿಗಳು ನಾನು ನಿನ್ನ ಒಂದು ಪೂಜೆಯನ್ನು ಸಲ್ಲಿಸ್ತೀನಿ, ನಿನ್ನ ಒಂದು ಆರಾಧನೆಯನ್ನು ಮಾಡ್ತೀನಿ ಅಂತ ಹೇಳಿ ನೀವು ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಪೌರ್ಣಮಿ, ಅಮಾವಾಸ್ಯೆ ಐದು ಅಥವಾ ಆರು, ನೀವು ಐದನ್ನು ಮಾಡಿದ್ರೂ ನಡೆಯುತ್ತೆ, ಆರನ್ನು ಸಹ ಮಾಡಿದ್ರೂ ಸಹ ನಡೆಯುತ್ತೆ. ಈ ರೀತಿಯಾಗಿ ನೀವು ಸಂಕಲ್ಪವನ್ನು ಮಾಡಿಬಿಟ್ಟು ನೀವು ಆ ಒಂದು ಕ್ರಮಬದ್ಧವಾಗಿ ತಾಯಿಗೆ ನಾವು ನೈವೇದ್ಯ ಏನು ಇಡಬೇಕನ್ನೋದು ತುಂಬ ಜನರ ಒಂದು ಕ್ವಶನ್ ಅನ್ನುವಂಥದ್ದು ಆಗಿತ್ತು. ತಾಯಿಗೆ ನಾವು ಯಾವ ರೀತಿಯಾಗಿ ನೈವೇದ್ಯವನ್ನು ಇಡಬೇಕು ಅಂತಂದರೆ ತಾಯಿಗೆ ಗೆಣಸು ಅಥವಾ ನೀವು ಭೂಮಿಯಲ್ಲಿ ಸಿಗುವಂಥದ್ದು ಈ ಹಸೆ ಕಡಲೆಕಾಯಿ ಆಗಿರಬಹುದು, ಮತ್ತು ಗೆಣಸು, ಸಿಹಿ ಗೆಣಸು, ಆಲೂಗಡ್ಡೆ ಮತ್ತು ಕ್ಯಾರೆಟ್ ಆಗಿರಬಹುದು, ಈ ಮತ್ತು ತಾಯಿ ಬಂದು ಶಾಕಾಹಾರಿ ಆಗಿರೋದ್ರಿಂದ ಮೂಲಂಗಿ ಸಹ ಆಗಿರ್ಬೋದು. ಈ ರೀತಿಯಾಗಿ ನೀವು ತಾಯಿಗೆ ನೈವೇದ್ಯವನ್ನು ಇಡಬಹುದು. ಬನ್ನಿ ಇವಾಗ ಮಂತ್ರವನ್ನು ತಿಳಿಸ್ತೀನಿ. ಓಂ ಶ್ರೀಂ ಐಂ ಗ್ಲೌಂ ಶ್ರೀಂ ಭಗವತಿ ಮಾತೆ ನಮಃ. ಓಂ ಶ್ರೀಂ ಐಂ ಗ್ಲೌಂ ಶ್ರೀಂ ಭಗವತಿ ಮಾತೆ ನಮಃ. ಓಂ ಶ್ರೀಂ ಐಂ ಗ್ಲೌಂ ಶ್ರೀಂ ಭಗವತಿ ಮಾತೆ ನಮಃ. ಈ ಒಂದು ಮಂತ್ರವನ್ನು ನೀವು ಎಷ್ಟು ಬಾರಿ ಹೇಳಬೇಕಂದ್ರೆ ಮೂರು ಬಾರಿ, ಐದು ಬಾರಿ, ಒಂಬತ್ತು ಬಾರಿ, ಹನ್ನೊಂದು ಬಾರಿ, ಹದಿನೆಂಟು ಬಾರಿ, ಇಪ್ಪತ್ತೊಂದು ಬಾರಿ. ನಿಮಗೆ ಎಷ್ಟು ಸಮಯದ ಅವಕಾಶ ಇದೆಯೋ ಅಷ್ಟು ಬಾರಿ ನೀವು ಹೇಳ್ಕೊಳ್ಬಹುದು. ಮಾಂಸಾಹಾರವನ್ನು ತಿಂದು ಹೇಳೋ ಹಾಗಿಲ್ಲ. ಹೆಣ್ಮಕ್ಳು ಮುಟ್ಟಿನ ಒಂದು ಸಂದರ್ಭದಲ್ಲಿ ಐದು ದಿನಗಳ ಕಾಲ ಹೇಳೋ ಹಾಗಿಲ್ಲ. ಈ ರೀತಿಯಾಗಿ ನೀವು ತಾಯಿಗೆ ನೈವೇದ್ಯವನ್ನು ಇಟ್ಟು ವರಾಹಿ ಅಮ್ಮನವರನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಮೊದಲು ಗಣೇಶನಿಗೆ ಯಾವುದೇ ರೀತಿ ನಾವು ಇಷ್ಟು ವಾರಗಳು ಪೂಜೆಯನ್ನು ಸಲ್ಲಿಸ್ತಾ ಇದ್ದೀವಿ, ಯಾವುದೇ ರೀತಿ ವಿಘ್ನ ಬರಬಾರ್ದು ಅಂತೇಳಿ ಕೇಳಿಕೊಂಡು ತದನಂತರದಲ್ಲಿ ನೀವು ವರಾಹಿ ಅಮ್ಮನವ್ರನ್ನ ಆರಾಧನೆಯನ್ನು ಮಾಡಬೇಕು. ಏನು ನೀವು ಕೆಲಸ ಅಂದ್ಕೊಂಡಿರ್ತೀರೋ ಅದು ನೂರಕ್ಕೆ ನೂರರಷ್ಟು ಕೆಲಸ ಅನ್ನುವಂಥದ್ದು ಜರುಗುತ್ತೆ. ಖಂಡಿತವಾಗ್ಲೂ ನೀವು ಮನೆಯಲ್ಲಿ ಈ ರೀತಿಯಾಗಿ ನಿಯಮಿತವಾಗಿ ಪೂಜೆಯನ್ನು ಮಾಡಿದ್ದೇ ಆದರೆ ಸಕಲ ಸೌಭಾಗ್ಯಗಳು ನಮಗೆ ದೊರೆಯುತ್ತೆ ಅಂತಲೇ ಹೇಳಬಹುದು.
ಯಾರೆಲ್ಲ ಇನ್ನೂ ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ಮತ್ತು ಗಂಡ ಹೆಂಡತಿ ಮಧ್ಯೆ ದಾಂಪತ್ಯದಲ್ಲಿ ಕಿರಿಕಿರಿ ಇರುತ್ತೋ ಅವರು ಖಂಡಿತವಾಗ್ಲೂ ಈ ಒಂದು ರೀತಿಯಾಗಿ ನೀವು ಕ್ರಮಬದ್ಧವಾಗಿ ಪೂಜೆಯನ್ನು ಮಾಡ್ಕೊಳ್ಳಿ. ಕೆಂಪು ಬಣ್ಣದ ಹೂಗಳು ಯಾವುದೇ ಆದರೂ ಕೂಡ ನಡೆಯುತ್ತೆ. ತಾಯಿಗೆ ನೈವೇದ್ಯ ಕೂಡ ತಿಳಿಸ್ಕೊಟ್ಟಿದ್ದೀನಿ. ತಾಯಿಗೆ ಪೂಜೆಯನ್ನು ಸಲ್ಲಿಸಿ ಕಡ್ಡಿ ಕಾಯಿ ಕರ್ಪೂರವನ್ನು ಪೂಜೆಯನ್ನು ಸಲ್ಲಿಸಿ ಪೂಜೆಯನ್ನು ಮಾಡ್ಕೊಳ್ಳಿ. ಆ ತಾ ಸಾಕ್ಷಾತ್ ಆ ಮಹಾತಾಯಿ ನಿಮಗೆ ಸಕಲ ಸೌಭಾಗ್ಯವನ್ನು ಅಭಿವೃದ್ಧಿ ಮಾಡ್ತಾರೆ ಅಂತ ಹೇಳಿ ಕೇಳ್ಕೊಳ್ತಾ ನಮಸ್ತೆ.